ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ, ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ, ಪುಟ್ಟರಾಜ ಕವಿವರನ ನೋಡೋಣ ಬಾ, ಬೇಡೋಣ ಬಾ, ನೋಡೋಣ ಬಾ, ಬೇಡೋಣ ಬಾ, ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ. ಕಲಿಯುಗದ ದೇವನ ಕಾಣೋಣ ಬಾ, ಕಷ್ಟಗಳೆಲ್ಲವ ಮರೆಯೋಣ ಬಾ. ಕಲಿಯುಗದ ದೇವನ ಕಾಣೋಣ ಬಾ, ಕಷ್ಟಗಳೆಲ್ಲವ ಮರೆಯೋಣ ಬಾ. ನಿಷ್ಠೆಯಿಂದ ಪಾದ ಪೂಜೆ ಮಾಡೋಣ ಬಾ, ನಿಷ್ಠೆಯಿಂದ ಪಾದ ಪೂಜೆ ಮಾಡೋಣ ಬಾ, ಇಷ್ಟ ಫಲದಾಯಕನ ಬೇಡೋಣ ಬಾ, ಬೇಡೋಣ ಬಾ. ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ, ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ. ಮಕ್ಕಳ ಸಂಗೀತ ಕೇಳೋಣ ಬಾ, ಆನಂದದಿ ಅವರೊಡನೆ ಆಡೋಣ ಬಾ. ಮಕ್ಕಳ ಸಂಗೀತ ಕೇಳೋಣ ಬಾ, ಆನಂದದಿ ಅವರೊಡನೆ ಆಡೋಣ ಬಾ. ಅನ್ನ ಪ್ರಸಾದವನು ಸವಿಯೋಣ ಬಾ, ಅನ್ನ ಪ್ರಸಾದವನು ಸವಿಯೋಣ ಬಾ, ಜ್ಞಾನವೆಂಬ ಶಕ್ತಿಯ ಬೇಡೋಣ ಬಾ, ಪಡೆಯೋಣ ಬಾ. ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ, ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ.
ಓ ದೇವ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿಯೇ. ಶ್ರೀ ಮಾರುತೇಶ ನಾನಂಬಿ ಬಂದೆ, ಓ ದೇವ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿ. ಶ್ರೀ ಮಾರುತೇಶ ನಾನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ದರಿಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ದರಿಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಸೃಷ್ಟಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರನೇ. ತುಳಸಿಗೆರೆ ಗ್ರಾಮಲ್ಲಿ ನೆಲೆಸಿರುವನ್ ಓ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ ನಾನಂಬಿ ಬಂದೆ. ಓ ದೇವ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿ. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ ನಾಡಿಗೆ ಬೆಳಕಾದೆ ದೇವ ನೀನು. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ ನಾಡಿಗೆ ಬೆಳಕಾದೆ ದೇವ ನೀನು. ಮಣ್ಣಿನ ಸಿರಿಯೇ ಹೊನ್ನಿನ ಗಣಿಯೇ ಮಹಾದೇವ ನೀನು. ಹೂ ಹಣ್ಣು ಅಡಿಯಲ್ಲಿಡು ತಂದೆ ನಾ ನಿನಗೆ, ತಂದೆ ನಾ ನಿನಗೆ, ತಂದೆ ನಾ ನಿನಗೆ. ಶ್ರೀ ಮಾರುತೇಶ ನಾನಂಬಿ ಬಂದೆ. ಓ ದೇವ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿ ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ. ಚಿಕ್ಕಪ್ಪ, ಯಾಕೆ ಈ ರೀತಿ ಕಣ್ಣೀರ್ ಹಾಕ್ತಾ ಇದೀಯಾ?
ಕಣ್ಣೀರು ನಾನು ಹಾಕುತ್ತಿಲ್ಲಮ್ಮ, ಕಣ್ಣೀರು ನಾನು ಹಾಕುತ್ತಿಲ್ಲ. ಎಷ್ಟು ತಡೆದರು ಆ ನಿನ್ನ ಚಿಕ್ಕಮ್ಮ ಸುರಿಸುತ್ತಿರುವಳು ಬಿಸಿ ಕಂಬನಿಯನ್ನು, ಬಿಸಿ ಕಂಬನಿಯನ್ನು.
ಇದೇನ್ ಚಿಕ್ಕಪ್ಪ, ಹಗಲು ರಾತ್ರಿ ಅನ್ನದೇ ಈ ರೀತಿ ಅಳುತ್ತಾ ಕುಂತ್ರೆ ಸತ್ತು ಹೋದ ಚಿಕ್ಕಮ್ಮ ಮತ್ತೆ ಬರುತ್ತಾಳೆ ಏನು? ನಿನಗೆಷ್ಟು ಸಾರಿ ಹೇಳಿದ್ದೇನೆ ಈ ರೀತಿ ಚಿಕ್ಕಮ್ಮನ ನೆನಪಿನಲ್ಲೇ ಅಳಬಾರ್ದು ಅಂತ. ಮತ್ತೆ ಅದೇ ರೀತಿ ಅಳ್ತಾ ನಿಂತೆಲ್ಪ. ಈ ರೀತಿ ಅತ್ತು ಕರೆದ್ರೆ ಸತ್ತು ಹೋದ ಚಿಕ್ಕಮ್ಮ ಮತ್ತೆ ಮರಳಿ ಬರುತ್ತಾಳೇನು? ನೋಡು, ಕೊಡಿಲಿ ಆ ಭಾವಚಿತ್ರವನ್ನು ಸಾಕು, ಮೊದಲು ಕೊಡು.
ಮಗು ನೇತ್ರ, ನಿನ್ನ ತಂದೆ ತಾಯಿ ತೀರಿ ಹೋದ ಮೇಲೆ ಆ ನಿನ್ನ ಚಿಕ್ಕಮ್ಮನ ನಿನಗೆ ಹೆತ್ತ ತಾಯಿಯಾಗಿ ನೆತ್ತಿ ಹಿಡಿದು ಹೊತ್ತಿಗನುಸಾರವಾಗಿ ತುತ್ತ ನುಡಿಸಿದ ನಿನ್ನ ಚಿಕ್ಕಮ್ಮನ ಭಾವಚಿತ್ರ ಆಗ ಹಾಗೆ ನನ್ನ ಕಣ್ಮುಂದೆ ಬಂದು ನನ್ನನ್ನು ಕಂಗಾಲನನ್ನಾಗಿ ಮಾಡಿ ಕಣ್ಣೀರು ಹಾಕುವಂತೆ ಮಾಡುತ್ತಿದೆ ಅಮ್ಮ, ಕಣ್ಣೀರು ಹಾಕುವಂತೆ ಮಾಡುತ್ತಿದೆ.
ಮರಿಬೇಕು, ಮರಿಬೇಕು ಚಿಕ್ಕಪ್ಪ, ಯಾಕಂದ್ರೆ ಈಗ ಅದು ನಮಗೂ ಅನಿವಾರ್ಯವಾಗಿದೆ.
ಅವಳು ಸಾವು ಬಂದು ಸತ್ತಿದ್ರೆ ಮರೆಯಬಹುದಾಗಿತ್ತಮ್ಮ.
ಅಂದ್ರೆ?
ಇಲ್ಲದ ಅಪವಾದದ ಹೊರೆ ಹೊತ್ತ ಕಾರಣ ಈ ಲೋಕದ ಋಣವನ್ನೇ ಕಳೆದುಕೊಂಡಳಮ್ಮ ನಿನ್ನ ಚಿಕ್ಕಮ್ಮ, ಕಳೆದುಕೊಂಡಳು. ನೀನು ಚಿಕ್ಕವಳಿದ್ದ ಕಾರಣ ಅವಳ ವಿಷಯ ನಿನಗೆ ಗೊತ್ತಿಲ್ಲವಷ್ಟೇ.
ಹಾಗಾದ್ರೆ ಚಿಕ್ಕಮ್ಮ ಹೇಗೆ ಸತ್ತಳು? ಯಾಕೆ ಚಿಕ್ಕಪ್ಪ ಇದನ್ನು ಹೇಳಿಲ್ಲ? ಹೇಗೆ ಅಂತ
ಆ ವಿಷಯ ಈಗ ಹೇಳುವುದು ಬೇಡಮ್ಮ, ಹೇಳುವುದು ಬೇಡ. ಒಂದು ವೇಳೆ ಹೇಳಿದರೆ ಮೈಯಲ್ಲಿ ಕ್ರೋಧ ಜ್ವಾಲೆ ಕಾರಂಜಿಯಂತೆ ಪುಟಿದೇಳುತ್ತದೆ. ಸಮಯ ಬಂದಾಗ ಆ ನಿನ್ನ ಚಿಕ್ಕಮ್ಮ ಏನಾಗಿ ಸತ್ತಿದ್ದಾಳೆ ಎಂಬ ವಿಷಯ ತಾನಾಗಿಯೇ ನಿನಗೆ ತಿಳಿಯುತ್ತದೆ.
ಆ ರಾಮನ ಬಿಟ್ಟ ಬಾನಿನ ಗುರಿ ಎಂದಿಗೂ ತಪ್ಪಿಲ್ಲ, ಎಂದೆಂದಿಗೂ ತಪ್ಪಿಲ್ಲ. ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದಿಗೂ ಹುಟ್ಟಲ್ಲ. ಆ ಭೀಮನ ಬಂದಿವನು, ಚಾಣಕ್ಯನ ಸಲಹಿದನು, ಈ ದುರ್ಗದ ಸಲಹಿದನು. ಅವಿನ ದೇಶ 12 ವರ್ಷ, ಅವಿನ ದೇಶ 12 ವರ್ಷ, ನನ್ನ ರೋಷ 100 ವರ್ಷ.
ಮಿಸ್ಟರ್ ಸತ್ಯಮೂರ್ತಿ, ನಿನ್ನ ತಮ್ಮನಾದ ಕ್ರಾಂತಿವೀರ ಎಲ್ಲಿದ್ದಾನೆ?
ಹೌದು, ಅವನ ಹಾಲು ಕಿತ್ತು ಹಾವಿನಂತೆ ಆಟ ಆಡ್ತಿದ್ದಲ್ವೇ ನಾಗೇಂದ್ರ?
ಹೌದು, ನಾವು ಸಾಕಿದ ನಾಯಿ ನಮಗೆ ಬಗುತ್ತಿದೆ ಅಂದಮೇಲೆ ಅದನ್ನ ಕೊಲ್ಲಲಾರದೆ ಬಿಡಬಾರದು.
ಏಕೆ ದನಿಕರೇ, ನನ್ನ ತಮ್ಮನ ಮೇಲೆ ಇಷ್ಟೊಂದು ಕೋಪದಿಂದ ಮಾತನಾಡುತ್ತಿರುವಿರಿ? ನನ್ನ ತಮ್ಮ ನಿಮಗೆ ಏನಾದರೂ ವಿರುದ್ಧವಾಗಿ ನಿಂತು ಅನ್ಯಾಯ ಮಾಡಿದ್ದಾನೆ?
ಹೌದು, ಅನ್ಯಾಯ ಮಾಡಿದ್ದಾನೆ.
ಅಂತೆ ನಾವು ನಿಮ್ಮ ಮನೆಯವರೆಗೆ ಬರಬೇಕಾಗಿತ್ತು ಸತ್ಯಮೂರ್ತಿ.
ಅಂತಾದೇನು ನನ್ನ ತಮ್ಮ ತಪ್ಪು ಮಾಡಿದ್ದಾನೆ ಹೇಳಿ ದನಿಕರೇ?
ಈ ಊರಲ್ಲಿ ಯುವ ಸಂಘದ ಅಧ್ಯಕ್ಷನಾಗಿ ಊರ ಹಿರಿತನದಲ್ಲಿ ಕಾರ್ಬಾರ್ ಮಾಡುತ್ತಾ ದೊಡ್ಡವರಿಗೆ ಅಡ್ಡಗಾಲು ಬಡಿಯಲು ಬಲಟನಾಗಿ ಬರ್ತಿದ್ದಾನೆ ನಿನ್ನ ತಮ್ಮ.
ಅದಕ್ಕೆ ನಿನ್ನ ತಮ್ಮನಿಗೆ ಒಂದಿಟ್ಟು ಬುದ್ಧಿ ಮಾತು ಹೇಳುವಂತ ಹೇಳುವುದಕ್ಕೆ ನಿನ್ನ ಮನೆಗೆ ಬಂದಿದ್ದೇನೆ. ನಿನ್ನ ತಮ್ಮ ಬಂದ ಮೇಲೆ ಸ್ವಲ್ಪ ತಿಳಿಸಿ ಹೇಳು, ಇಲ್ಲವಾದರೆ ಈ ಊರಲ್ಲಿ ಜಗಳವಾಗುವಂತೂ ಖಂಡಿತ. ಅಷ್ಟೇ ಅಲ್ಲ, ಹೆಣ ಕೂಡ ಬೀಳುತ್ತೆ.
ನೋಡಿ ದನಿಕರೇ, ಊರಿಗೆ ದೊಡ್ಡ ಶ್ರೀಮಂತರಾದ ತಾವೇ ಕುಳಿತು ಶಾಂತಿಯನ್ನು ದೂಡಿ ಕ್ರಾಂತಿಯನ್ನು ಎಬ್ಬಿಸಿ ಬಡ ಜನರಿಗೆ ಭ್ರಾಂತಿಯನ್ನು ಇಡಿಸಿದರೆ ಹೇಗೆ? ತಿಳಿದವರಾದ ತಾವೇ ಕುಳಿತು ಸಿಟ್ಟಿಗೆದ್ದು ಹೆಪ್ಪುನಂತೆ ಅಬ್ಬರಿಸಿ ಮಾತನಾಡುವುದು ಸರಿಯಲ್ಲ.
ಸರಿಯಿಲ್ಲವೆಂದರೆ ನಿನ್ನ ತಮ್ಮನಿಗೆ ಸರಿಯಾದ ಪಾಠ ಕಲಿಸು. ಯಾಕಂದರೆ ಈ ಊರಲ್ಲಿ ನಮ್ಮನ್ನು ಎದುರಾಕಿಕೊಂಡು ಯಾರು ಉಳಿದಿಲ್ಲ, ಉಳಿಯುವುದು ಇಲ್ಲ. ಈ ಹಿಂದೆ ನಮ್ಮೂರಿನ ನಾಡುಗೌಡರ ಮಗನಾದ ರಾಮೇಗೌಡನು ನಮಗೆ ಎದುರಾಗಿದ್ದಕ್ಕಾಗಿ ನಮ್ಮ ರಾಜಕೀಯ ಕೈವಾಡದಿಂದ ಸದ್ದಿಲ್ಲದ ಮಧ್ಯಾಹ್ನ ಹೊತ್ತಿನಲ್ಲಿ ಮಲಗಿಸಿದ್ದೇವೆ. ಆ ವಿಷಯ ನಿನಗೂ ಗೊತ್ತಿರ್ಬೇಕಲ್ವಾ?
ಆ ವಿಷಯ ಇವನಿಗೂ ಚೆನ್ನಾಗಿ ಗೊತ್ತಿದೆ. ನೋಡು ಮಿಸ್ಟರ್ ಸತ್ಯಮೂರ್ತಿ, ಇಲ್ಲಿ ರಾಜಕೀಯದ ಮುಖಂಡರು ನಾವೇ, ಸರ್ವ ಆಡಳಿತ ಅಧಿಕಾರವೂ ನಮ್ಮದೇ, ಗಂಡದೆಯ ಗಂಡು ಹುಲಿಗಳು ನಾವೇ. ದುಡ್ಡಿನ ದುರಾಂಕಾರಿಗಳು ಹೀಗಿರುವಾಗ ನಮ್ಮ ಮಖಕ್ಕೆ ಮಸಿ ಹಚ್ಚುವಂತ ಹುಚ್ಚುತನ ಕೆಲಸ ಮಾಡಬೇಡವೆಂದು ತಿಳಿಸಿ ಹೇಳು ಆ ಮೀಸೆ ಮೂಡಿದ ತಮ್ಮನಿಗೆ.
ತಿಳಿಸಿ ಹೇಳಿದರೆ ಒಳಿತು, ಇಲ್ಲವಾದರೆ ಈ ಎಂಟನೇ ಬಂಟರ ಹೊಡೆತಕ್ಕೆ ಸಿಕ್ಕು ಸದ್ದಿಲ್ಲದೆ ಮಲಗುತ್ತಾನೆ.
ಇದೇನ್ ಚಿಕ್ಕಪ್ಪ, ನಮ್ಮ ಮನೆಗೆ ಬಂದು ನಮ್ಮ ಎದುರಿಗೆ ನಿಂತು ಈ ರೀತಿ ಸೊಕ್ಕಿನಿಂದ ಮಾತನಾಡಿ ಹೋಗ್ತಾ ಇದ್ದೀರಲ್ಲ, ಇಂಥ ದುಷ್ಟರ ರುಂಡವನ್ನು ಕತ್ತರಿಸಿ ಹಾಕಬೇಕು. ಇಂಥ ದುಷ್ಟರಿಗೆ ತಕ್ಕ ಪಾಠ ಕಲಿಸೇ ಕಲಿಸಬೇಕು. ಅವಾಗ್ಲಾದ್ರೂ ತಕ್ಕ ಮಟ್ಟಿಗೆ ಉದ್ಧಾರ ಆಗ್ತಾರೆ.
ಶ್ರೀಮಂತಿಕೆ ಗರ್ವದಿಂದ ದಬ್ಬಾಳಿಕೆ ನಡೆಸುವ ಕೆಟ್ಟ ಹುಳಗಳನ್ನು ಕುಟ್ಟಿ ಹಾಕಬೇಕಾದರೆ ಮೊದಲು ನಮ್ಮಲ್ಲಿ ಹಿಮ್ಮತ್ ಬೇಕು ಮಗು. ಆ ಹಿಮ್ಮತ್ತೆ ನಮ್ಮಲ್ಲಿಲ್ಲದಿರುವಾಗ ಗಮ್ಮತ್ತು ಮಾಡಲು ಹೋದರೆ ಕಿಮ್ಮತ್ತು ಕಳೆದುಕೊಳ್ಳಬೇಕಾಗುತ್ತದಮ್ಮ, ಕಿಮ್ಮತ್ತು ಕಳೆದುಕೊಳ್ಳಬೇಕಾಗುತ್ತದೆ. ಅವರದೇ ಕಾರ್ಬಾರು ಈ ಊರಲ್ಲಿ ನಡೆದಷ್ಟು ದಿನ ನಡೆಯಲಿ. ಸರಿ ನಡೆಯಮ್ಮ, ಒಳಗಡೆ ಹೋಗಿ ಊಟ ಮಾಡೋಣ.
ಅಣ್ಣ ನೇತ್ರ.
ಬಾ ತಮ್ಮ, ಈಗ ಬಂದೆಯಾ?
ಹೌದು ಚಿಕ್ಕಪ್ಪ, ಬೆಳಗ್ಗೆ ಹೋದವನು ಈಗ ಬಂದಿಲ್ಲ, ಎಲ್ಲಿ ಹೋಗಿದ್ದೆ?
ಅಮ್ಮ ನೇತ್ರ, ಈ ಊರಿನ ಯುವಕರೆಲ್ಲರೂ ಸೇರಿ ಒಂದು ಯುವ ಜನಾಂಗದ ಹೊಸ ಸಂಘವನ್ನು ಕಟ್ಟಿದ್ದೇವೆ. ಆ ಸಂಘಕ್ಕೆ ನಾನೇ ಅಧ್ಯಕ್ಷನಾಗಿದ್ದೇನಮ್ಮ, ನಾನೇ ಅಧ್ಯಕ್ಷನಾಗಿದ್ದೇನೆ. ಮೇಲಾಗಿ ಆ ಸಂಘದ ಓಪನಿಂಗ್ ಕೂಡ ಇವತ್ತೇ ಆಯ್ತು, ಅದಕ್ಕೆ ಹೋಗಿದ್ದೆ.
ಹೌದೇ ಚಿಕ್ಕಪ್ಪ, ಹಾಗಾದರೆ ನಿಮ್ಮ ಸಂಘದ ಮೂಲ ಉದ್ದೇಶವಾದ್ರೂ ಏನು?
ಅಮ್ಮ ನೇತ್ರ, ನ್ಯಾಯ, ನೀತಿ, ಧರ್ಮ ಇವುಗಳನ್ನು ಎತ್ತಿ ಹಿಡಿಯುವುದು ಏನು ತಿಳಿಯದ ಮುಗ್ಧ ಜನತೆಗೆ ಜ್ಞಾನ ಬೋಧನೆ ಮಾಡಿ ಈ ತುಳಸಿಗೆರೆ ಗ್ರಾಮವನ್ನು ಕರ್ನಾಟಕದಲ್ಲೇ ನಂಬರ್ 1 ಗ್ರಾಮವನ್ನಾಗಿ ಮಾಡಬೇಕೆನ್ನುವುದೇ ನಮ್ಮ ಸಂಘದ ಮೂಲ ಉದ್ದೇಶ.
ನೋಡಿದೆ ಚಿಕ್ಕಪ್ಪ, ಚಿಕ್ಕಪ್ಪ ಹೇಳುವ ಮಾತನ್ನಾದ್ರೂ ಕೇಳಪ್ಪ.
ಕೇಳಿದೆ ನಮ್ಮ, ಕೇಳಿದೆ. ನನ್ನ ತಮ್ಮ ಕೆರಳಿದ ಗಂಡು.
ಬೆಂಕಿಯ ಚೆಂಡು, ಗಂಡೆದೆಯ ಬಹದ್ದೂರ್ ಗಂಡು, ದರ್ಪ ತೋರಿಸಿ ಹೆದರಿಸುವ ಸರ್ಪ ತನಿಕರ ಮೇಲೆ ಸಿಡಿದೇಳುವ ಸಿಡಿಗೊಂಡು ಭೂಪತಿಯ ಗಂಡು. ಹಾ ತಮ್ಮ, ಹೊತ್ತು ಬಾಳ ಆಯ್ತು ನೋಡ್ರಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಅಣ್ಣ, ಊಟದಕ್ಕಿಂತ ಮುಂಚೆ ಈ ಸಂತೋಷಕ್ಕೆ ಒಂದು ಸಮುದ್ರ ಗೀತೆಯನ್ನ ಹಾಡಬಾರದೆ?
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನಂದ ದೀಪ. ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚಂದ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಸರೇ ವಿಲಾಸದ ತೋಳಿಗೋ ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚಂದ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅನ್ನನು ತಾಯಿಯಾದ ನೋಡಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅನ್ನನು ತಾಯಿಯಾದ ನೋಡಿ. ಈ ಕಣ್ಗಳೇ ಕೊಡೆಯಾಗಲಿ ಕೆತ್ತಿನ ಹಳ್ಳಿಯಲ್ಲಿ ಎದುರಿಗೆ ಹೂವಳ್ಳಿ. ನಮ್ಮ ಮನೆಯಲ್ಲಿ ದಿನವೂ ಮೆರೆಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ ಸ್ವರ್ಗವಿನಾಶವಾಗಿದೆ. ಇಲ್ಲಿ ಮಗು ಅರಳಿದರೆ ಹೋಗಿ ಸಾವಿರ ವರ್ಷವು. ನಮ್ಮ ಬಂಧ ಅನುಬಂಧ ಸ್ವರ್ಗವಿನಾಶವಾಗಿದೆ. ಇಲ್ಲಿ ಮಗು ಅರಳಿದರೆ ಹೋಗಿ ಸಾವಿರ ವರ್ಷವು. ಈ ಜೀವನ ಸಂಜೀವಿನಿ ಇದು ನನ್ನ ನಾಶಿಯ, ನೀ ಹೇಳು ಶುಭಾಶಯ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಚಿಕ್ಕಪ್ಪ, ನಡೀರಿ, ಕೈ ಕಾಲು ಮುಖ ತೊಳ್ಕೊಂಡು ನೀವು ಊಟ ಮಾಡೋರು.
ಹಾ, ನಡಿಯಮ್ಮ, ಹೊಟ್ಟೆ ತುಂಬಾ ಹಸಿದಿದೆ.